ಸೆಹರಿ ಹಿಡಿಬೇಕಲ್ರಿ ಈಗ. ಆರಿಫ ಎದ್ದಾಳ್ರಿ, ನನಗೆ ಎಬ್ಸಿದ್ಲಕ್ಕಿ ಬಾಮ್ಮ ನೀನು ಅಂತಂದು. ಅಂದರೆ ಇವತ್ತು ಅಮ್ಮ ಇಲ್ರಿ, ತಾಜ್ನವ್ರಿಗೆ ಹೋಗ್ಯಾರ ಅವ್ರು ನಿನ್ನ ರಾತ್ರಿನ. ಈಕಿ ನಮ್ಮ ಸಹನಾಗ ಆರಾಮಿದ್ದಿಲ್ರಿ, ಇಲ್ಲಿ ತೋರ್ಸಾಕೆ ಬಂದಿದ್ರೆ. ಹಾಗಾಗಿ ನಾನು ತಾಜ್ನಗರಕ್ಕೆ ಬಂದ ಬಿಡ್ತೀನಿ ತಡಿವ, ಏನು ಮೀನು ಅದಾವೆಲ್ಲ ಅದಾವು, ನಾಳೆ ಬರ್ತೀನಿ ಅಂತ ಹೋದ್ರಿ ಅವರು. ಹ್ಞೂ ನಮ್ಮ ಅಂತಂದ್ವಿ. ಈಗ ಮತ್ತೆ ಬಾಮ್ಮ ನೀನು ಅನ್ನಕತ್ತಾಳ್ರಿ. ಇಲ್ಲದಂದ್ರೆ ಮನ್ಕರ್ಮ ನಾನೆಲ್ಲ ಎಬ್ಬಿಸ್ತೀನಿ ಅಂತ ಹೇಳ್ತಿದ್ಲು ಆಕಿ. ಎಬ್ಸಿದೆ ಆಕಿಗೆ ನಾನು. ಎದ್ದಾಡ್ರಿಲ್ಲ ಆರಿಫ. ಏನು ಬಿಸಿ ಮಾಡಾಕತ್ತೀಮ್ಮ? ಬಿಸಿ ಮಾಡಾತ್ತೀಯ? ಏನು ಚಾ ಕಿಟ್ಟೆ ಅದನ್ನು?
ಹಾಲಿದ್ದಿದ್ದಿಲ್ಲ ಬಿಸಿ ಮಾಡಿದೆ.
ಹಾಲಿಟ್ಟೆನಾ? ಲಗುನ ಈಗ ಮೊದ್ಲು ಬೆಕ್ಕಿ ನೋಡ್ಕೊಂತಾಳ್ರಿ ಅದೇ. ಅಲ್ಲಿ ಆರಿಫ ತತ್ತಿ ಆಮ್ಲೆಟ್ ಹಾಕತ್ತಾಳ್ರಿ. ಇಲ್ಲಿ ಸ್ವಲ್ಪ ವಟಾಣಿ ಪಲ್ಯ ಮಾಡ್ಬೇಕಂತ್ರಿ, ವಟಾಣಿ ಪಲ್ಯ ಮಾಡ್ಕೊಂಬನನ್ರಿ. ಈಗ ಸ್ವಲ್ಪ ಹೊತ್ತು ಕುದಿಲ್ರಿ ಅದು. ಇಲ್ಲಿ ನಾನು ಬ್ರಷ್ ಮಾಡಿ ಬಂದೆ ರೀ. ಆರಿಫ ಹಣ್ಣು ಹೆಚ್ಚಾತಾಳೆ. ಫ್ರಿಜ್ನಾಗ ಇಟ್ಟಿರ್ತೀವಲ್ರಿ, ಸ್ವಲ್ಪ ಹೊತ್ತು ಮದ್ದು ತೆಗೆದು ಅದನ್ನು ಹೆಚ್ಚಿಟ್ರೆ ಚಲೋ ಅನ್ಸೈತಿ ಅಂತಂದು. ಆಮೇಲೆ ಇಲ್ಲಿ ವಟಾಣಿ ಕಾಳು ಪಲ್ಯ ರೆಡಿ ಆತೇನ್ರಿಪ್ಪ. ಇನ್ನು ಕುದಿಯಾಕತೈತಿ. ಇಷ್ಟು ವಾಕಿಂಗ್ ಮಾಡಿ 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 ಮಕ್ಕೊಂತೀವಿ ರೀ ನಾವು. ಇಲ್ಲ ತಂದ್ರೆ ಅಂದ್ರೆ ನಮಾಜ್ ಅದು ಮಾಡ್ತೀವಿ ರೀ, ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀವಿ ರೀ.
ಹೊಟ್ಟೆಗಿನ ಕರಗದಿ.
ಇಲ್ಲ ಮಧ್ಯಾಹ್ನಕ್ಕೆ ನಿದ್ದೆ ಬರಾತ್ ಬಿಡೈತಿ ನಮಗೆ. ಮತ್ತು ರೆಸಿಪಿ ಗಿಸಿಪಿ ಮಾಡಾಕನ ಮೂಡಿರಂಗಿಲ್ಲ, ನಿದ್ದೆ ಬಂತಂತ ಹೇಳಿ ಮಧ್ಯಾಹ್ನ. ಹಾಗಾಗಿ ಒಂದು ಅರ್ಧ ತಾಸು ಒಂದು ತಾಸು ಮಕ್ಕೊಂಡು ಎದ್ದು ಬಿಡ್ತೀವಿ ರೀ ಬೆಳಿಗ್ಗೆ. ನಮಾಜ್ ಮಾಡೇ ಮಕ್ಕೊಂಬಿಡ್ತೀವಿ ರೀ. ಆಕಿ ಚಹಾ ಮಾಡ್ಕೊಂಬರಕ್ಕೆ ಹೋದ್ರಿ. ಇಲ್ಲೇ ಮಸು ತೆಗಿತರಿಗೆ ಹಣ್ಣದು ಕೊಟ್ಲರಿ ಹಚ್ಚಿ. ಆಮೇಲೆ ಚಹಾ ಕೊಡ್ಬಿಟ್ಟು ನಾವು ಕುಡಿದ್ರಿ ಚಾನ. ಇಲ್ಲೇ ವಾಕ್ ಮಾಡ್ಕೊಂತ ಚಹಾ ಕುಡಿದ್ವಿ. ಈಗ ಅವ್ರಿಗೆ ಚಹಾ ತೊಗೊಂಬರಕ್ಕೆ ಹೋದ್ರಿ. ತೊಗೊಂಬಂದ್ರಿ ಆಕಿ ಚಾ. ಇವತ್ತೊಂದು 3 ಜನ ಅದಾರಿ ಮಸೂತಿ ಒಳಗೆ. ಇವತ್ತು ನಮ್ಮ ನೀರು ಬರ್ತಾವ್ರಿಪ್ಪ. ಹಂಗಾಗಿ ಸ್ವಲ್ಪ ಬೆಳಗ್ಗೆ ಜಲ್ದಿ ಜಲ್ದಿ ಕೆಲಸ ಮುಗಿಸ್ಬೇಕಂತಂದ್ರೆ ಹೊರಗೆ ಭಾಳ ಬಿಸಿಲು ಬರ್ತೈತ್ರಿ. ಹಂಡೇಟ್ ಹಾಕಿ ಅವೆಲ್ಲ ಬೆಳಗ್ಬೇಕು. ಏನು ಮಾಡ್ದೆಮ್ಮ ನೀನು?
ನಾನು ಸಾರಿಗಿಟ್ಟವ.
ಸಾರಿಗಿಟ್ಟೆನಾ? ನಾನು ಹಂಡ್ರೆಡ್ ಹಾಕಿ ಒಯ್ಲ ನಾನು.
ಇಲ್ಲಿ ನಮ್ಮ ಮಮ್ಮಿ ಅದು ಹಂಡೆ ಅದೆಲ್ಲ ತಿಕ್ಕೊಟ್ರಿ, ಒಳಗೆಲ್ಲ ಇಟ್ಟೆ. ಈಗ ಬಕೆಟ್ ತಿಕ್ಕತ್ತೇನು ಮಮ್ಮಿ?
ಹ್ಞೂ ಬಕೆಟ್ ತೊಗೊಂಡಿರ್ತೀನಿ ನಾನು.
ಹ್ಞೂ.
ಭಾಳ ಇದಾಗ್ಯಾವ, ಅದಕ್ಕೆ ಒಂದು ಸ್ವಲ್ಪ ತಿಕ್ಕಿಟ್ರೆ ಸ್ವಚ್ಛ ಕಾಣಿಸ್ತಾವೆ.
ಹ್ಞೂ ಹ್ಞೂ ಆಯ್ತು ತಗೋ. ನಾನು ಸಾರು ಇದು ಮಾಡಕ್ಕಿಟ್ಟೀನಿ, ಮಾಡ್ಬೇಕು ಈಗ ಸಾರು.
ಹಾಂ, ಅದು ಗ್ಯಾಸ್ ಕಟ್ಟ ತೊಳಿವ ಸ್ವಲ್ಪ ಜಾಜ.
ಹ್ಞೂ.
ಈಗೆಲ್ಲ ತೊಳ್ಕೊಂಬಂದೆ ರೀ. ಬಾಂಡೆನೂ ಭಾಳ ಇದ್ದು, ಬಾಂಡೆ ತಿಕ್ಕೊಂಬಂದೆ. ಬಂದ್ರಿ ಅಮ್ಮ ನೀವು ತಾಸೇನಂತ? ಅಮ್ಮ ಬಂದ್ರಿ, ನೀನು ಹೋಗಿದ್ರಲ್ಲ ರಾತ್ರಿ. ಆರಾಮದಾಳ್ರಿ ಸಾನ ಈಗ? ಹ್ಞೂ.
ನೆಗಡಿ ಜಡ್ರಿ ಮತ್ತೆ ಆಯ್ತು ರೀ. ಕ್ಲೈಮೇಟ್ ಚೇಂಜ್ ಆತಲ್ಲ ಮೈಗದ. ರೊಟ್ಟಿ ಮಾಡ್ತೀನಿ ತಡಿಮ್ಮ ನಾನು. ಹ್ಞೂ, ದುಗಾಡ್ ಮಾಮ ಮನೆ ಸಾರ್ಸಕ್ಕೆ ತೆಗಿದ್ವಿ ಅಂತ ಹೇಳಿದ್ರ. ಹ್ಞೂ, ನಮಗಂತ ಹೇಳಿದ್ರೆ ಮ್ಯಾಕೆ ಇದ್ದಿಲ್ಲ ನಾವಂತೂ. ಇಲ್ಲಿ ನೋಡ್ರಿ, ಎಲ್ಲ ತೊಳ್ಕೊಂಬಿಟ್ಟಿನ. ಆರಿಫ ಇಲ್ಲಿ ಇಟ್ಟಾಳ್ರಿ. ಅಂದ್ರೆ ಅದೆಲ್ಲ ಕ್ಲೀನ್ ಮಾಡ್ಬೇಕೇನ್ರಿ ಒಳಗೆ. ನಾನು ರೊಟ್ಟಿ ಮಾಡೋಣ್ರಿಪ್ಪ ಒಂದಿಷ್ಟು ಪಟ ಪಟ. ಎಲ್ಲ ಸ್ವಲ್ಪ ಹಸಿಕಾಯ್ದು ಎಲ್ಲ ಮತ್ತೆ ಇನ್ನು ಕೆಟ್ಟೋಗ್ಬಿಡ್ತಾವೆ, ಅಂದ್ರೆ ಕೆಂಪಾಗತ್ತವ್ರಿ ಅವು. ಭಾಳ ದಿನ ಆಯ್ತು ತೊಗೊಂಬಂದು, ಅದಕ್ಕೆ ಇವನ್ನೆಲ್ಲ ಸ್ವಚ್ಛ ಮಾಡಿ ಹುರ್ಕೊಂಡು ತೊಗೊಂಬಂದಿನಿ. ಈಗ ಮಿಕ್ಸಿ ಮಾಡಿಬಿಡ್ತೀನಿ. ನಮ್ಮ ಆರಿಫ ಏನೋ ಮಾಡತ್ತಾಳ್ರಿಪ್ಪ. ಏನು ಮಾಡತ್ತಿಮ್ಮ?
ರಸಗುಲ್ಲ.
ರಸಗುಲ್ಲ ಮಾಡತ್ತೀಯ? ವಾವ್, ರಸಗುಲ್ಲ ಮಾಡತ್ತ ಅಂತ್ರಿಕಿ ನೋಡ್ರಿ. ಮಸ್ತ್ ನಾದಕತ್ತಾಳ್ರಿ ಅದನ್ನ. ಮಲೈ ಎಷ್ಟಾಗೈತೆ ನೋಡ್ರಿ ಅದು ಮಲೈ ರೀ.
1 ಲೀಟ್ರ್ ಹಾಲು ಮತ್ತೆ.
1 ಲೀಟ್ರ್ ಹಾಲು ಮಾಡಿದೆ ಈಗ ನೀನು. ಅರ್ಧ ಲೀಟ್ರ್ ಮಾಡ್ಬೇಕಿಲ್ಲಮ್ಮ?
ಇರ್ಲಿ ಬಿಡಿ, ಎಲ್ಲರಿಗೂ ಆಗ್ತೈತಿ.
ಅರ್ಧ ಲೀಟ್ರಿಂದ ಮತ್ತೆ ಎಲ್ಲರಿಗೂ ಹಾಕೈತಲ್ಲ ಅರ್ಧ ಲೀಟ್ರಿಂದ.
ಆಗಲ್ಲ.
ಯಾಕಾಗಲ್ಲ?
ಒಂದು ನಾಲ್ಕು ಹಾಕಾವ.
ನೀನು 1 ಲೀಟ್ರ್ ಹಾಲು ತೊಗೊಂಬಿಟ್ಟಿಯಾ?
ನೋಡಿ, ಕೆನಿ ಎಷ್ಟು ಬಂದೈತಿ.
ನಾನು ನೋಡ್ರಿ ಇರಲಿ ಹೆಚ್ಚು ಕಡಿಮೆ ಅಂತ ತೊಗೊಂಬಂದು ಇಟ್ಟೀನಿ ರೀ ನಾನು. ಈಕಿ ಹಿಂಗೆ ಮಾಡ್ಕೊತ ಕುತ್ಕೊಂಡ್ಬಿಡ್ತಾಳ. ನೀನು ನೋಡು, 1 ಲೀಟ್ರ್ ಹಾಲು ನೋಡಿ ನಾನು 2-3 ರೆಸಿಪಿ ಮಾಡೀನಿ.
ಹ್ಞೂ, ಚಲೋ ಆತು ಬಿಡುವ.
ಹ್ಞೂ, ಮತ್ತು ಚಲೋ ಆತು ಬಿಡುವ ಅಂತ್ರಿ.
ಅರ್ಷಿಯಾ, ನಮ್ಮ ಅರ್ಷಿಯಾ ಸ್ಕೂಲ್ ಜಲ್ದಿ ಬಿಡುತ್ರಿಪ್ಪ. ಶನಿವಾರ ಅಲ್ಲ. ಎಕ್ಸಾಮ್ ಹೆಂಗಾತ?
ಚಲೋ ಆತು.
ಯಾವ್ದೈತಿ ಇವತ್ತ?
ಗಣಿತ.
ಗಣಿತ ಇತ್ತ? ಹೆಂಗೆ ಬರ್ತೀವ ಗಣಿತ?
ಚಲೋ ಬರ್ದೇನೆ.
ಆಕೆ ಎಲ್ಲ ಫ್ರೂಟ್ಸ್ ಹೆಚ್ಚತ್ತಲ್ರಿ. ಯಾಕೆ ಅರ್ಷಿಯಾ?
ರೆಸಿಪಿ ಮಾಡತ್ತೀನಿ.
ರೆಸಿಪಿ ಯಾವ್ದು?
ಹಾಂ, ಯಾವುದು?
ಸಾಬುದಾನಿ ಇದು ಮಾಡಕತ್ತಾವ.
ಸಾಬುದಾನಿ.
ಹ್ಞೂ
ಸಾಬುದಾನಿ ಕಸ್ಟರ್ಡ್ ಫ್ರೂಟ್ ಜ್ಯೂಸ್ ಏನ ಮಿಲ್ಕ್?
ಹ್ಞೂ ಹ್ಞೂ ಒಟ್ಟು ಏನರ ಒಂದು ಹಾಲು ಇದ್ದಾಗ ಏನರ ಒಂದು ಮಾಡ್ಬಿಡ್ದು. ಹಾಲು ಅದಾವ, ಹಣ್ಣು ಅದಾವ, ಮನೆಗೆ ಎಲ್ಲ ಅದಾವ ಅಂದಾಗ ಒಂದು ನಮಗೆ ಇಫ್ತಾರ್ಗ ಆಗತ್ತಾ, ಅಕ್ಕಿಗೂ ಆಗತ್ತೆ ಈಗ ಅದು ಬಿಸಿಲೊಳಗೆ.
ಹ್ಞೂ. ನಮ್ಮ ಮಮ್ಮಿನೂ ಜಗ್ಗಿ ಅರ್ಬಿ, ಏ ಅರ್ಬಿ ಅಲ್ರಿ, ಬಾಂಡೆ ಹಂಡೆ ಬಕೀಟ್ ಕೊಡಪಾನ ಎಲ್ಲ ತೊಳೆದು.
ನೋವ ನನಗೆ ಪುರ್ಸತ್ತ ಇಲ್ಲ ಇಷ್ಟೊತ್ತನ. ಮತ್ತು ರೊಟ್ಟಿ ಮಾಡಿ ಒಂದು ಕೆರ್ಸಿ
ಮತ್ತು ಊಟಕ್ಕೆ ಕೊಟ್ರೆ.
ಊಟಕ್ಕೆ ಕೊಟ್ಟೆ. ಮತ್ತು ಊಟಕ್ಕೆ ಕೊಟ್ಟು ಸುಮ್ಮನೆ ಚಹಾ ಮಾಡಿಕೊಟ್ಟೆ. ಮತ್ತೀಗ ಚಹಾ ಮಾಡಿಕೊಟ್ಟು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಕತ್ತೀನಿ ರೀ, ಕೆಲೆ ಹಚ್ಕೊಲಿ ಅಂತಂದು.
ಹ್ಞೂ.
ಅಂದ್ರೆ ಆಕೆ ಮಾಡ್ತೀನಿ ಅನ್ನಕತ್ತಾಳ್ರಿ, ಸುಮ್ಮನೆ ಅವ್ರ ಮ್ಯಾಗ ಬಿಟ್ಬಿಡ್ತೀನಿ ರೀ. ಇವತ್ತು ನಾನೇನು ರೆಸಿಪಿ ಮಾಡಲ್ರಿ, ಮಕ್ಳು ಸಣ್ಣ ಮಗಳು ಮನ್ಯಾಗ ಅದಲ್ರಿ, ಈಗ ಮಾಡ್ತಾಳ್ರಿ ಈಗ.
ಇಲ್ಲಿ ಅರ್ಷಿಯ ಈ ಡಬ್ರಿದೊಳಗೆ ಸ್ವೀಟ್ ಮಾಡತ್ತಾಳ್ರಿ. ನೆಕ್ಸ್ಟ್ ಏನು ಅರ್ಷಿಯ?
ಹಾಲು ಹಾಕೊಂಡ್ಬಿಡೋಣ ಇದ್ರೊಳಗೆ.
ಈಕೆ ಅರ್ಧ ಲೀಟ್ರ್ ತೊಗೊಂಡಳ್ರಿ ಹಾಲು.
ಇವಾಗ ಸ್ವಲ್ಪ ಹಾಲು ತಗೊಳ್ಳೋಣ, ಯಾಕಂದ್ರೆ ಇದ್ರೊಳಗೆ ಕಸ್ಟರ್ಡ್ ಕಲಸಿ ಹಾಕ್ಬೇಕು ಅದ್ರೊಳಗೆ. ಇವಾಗ ಇದನ್ನ ಮಿಕ್ಸ್ ಮಾಡ್ಕೊಂಡು ಕಸ್ಟರ್ಡ್ ಪೌಡ್ರ್ ಹಾಕಿದ್ದೆ ಇದ್ರೊಳಗೆ. ಇವಾಗ ಅದು ಹಾಲು ಕುದಿಯತ್ತ. ಇವಾಗ ಅದ್ರೊಳಗೆ ಸಕ್ಕರೆ ಹಾಕೊಂಡ್ಬಿಡೋಣ, ಒಂದು ಎರಡು ಕಪ್.
ಒಂದು ಕಪ್ ಆಗುವಷ್ಟು
ಇವಾಗ ಇದ್ರೊಳಗೆ 2 ಕಪ್ ಸಕ್ಕರೆ ಹಾಕಿದೆ ರೀ. ಇದು ಮತ್ತು ಹಾಲು ಕುದಿಯತ್ತ. ಇದ್ರೊಳಗೆ ಕಸ್ಟರ್ಡ್ ಕಲಸಿಟ್ಕೊಂಡಿದ್ವಲ್ಲ, ಅದನ್ನು ಹಾಕೊಂಡ್ಬಿಡು.
ಹ್ಞೂ, ಹಾಕ್ತೀನಿ ನೋಡ್ರಿ ಮಾಮ ಈಗ.
ಮಿಕ್ಸ್ ಮಾಡಿ ಅರ್ಷಿಯ, ಮತ್ತು ಅದು ಗಟ್ಟಿ ಆಕೈತಿ.
ಇವಾಗ ಇದನ್ನು ಬಂದ್ ಮಾಡ್ಕೊಂಡ್ಬಿಡೋಣ್ರಿ. ಇವಾಗಿಲ್ಲೇ ಒಂದು ಡಬ್ರಿ ಕಾಯಕ್ಕೆ ಇಟ್ಟೇನಿ ರೀ. ಅದ್ರೊಳಗೆ ಸ್ವಲ್ಪ ನೀರು ಹಾಕಿ ಸಾಬುದಾನಿ ಕುದಿಸ್ಕೊಂಡ್ಬಿಡೋಣ್ರಿ. ಇವಾಗ ಇಲ್ಲಿ ನೀರು ಹಾಕೇನ್ರಿ, ಸ್ವಲ್ಪ ಕುದಿಯತೈತಿ. ಅದಕ್ಕೆ ಸಾಬುದಾನಿ ಹಾಕೊಂಡ್ಬಿಡೋಣ.
ಇದು ಸಾಬುದಾನಿ ಏನು ಅರ್ಶಿಯ ಕುದಿಸ್ಕೊಂಡೆ,
ಹಾಂ ಹಾಂ.
ಕುದಿಸ್ಕೊಂಡು ಸಾಬುದಾನಿ ತಗೊಂಡು ನೋಡ್ರಿಪ್ಪ. ಈಕೆ ಹಾಕ್ಬಿಡು ಅರ್ಶಿಯ, ಇದು ಸಾಣಿಸ್ಕೊಳ್ಳೋದು ಬೇಡ.
ಇವಾಗ ಕಾಮ್ ಕಸ್ತೂರಿ ಬೀಜ ಇದನ್ನ ಮಾಡ್ಕೊಂಡು
ನೆನ್ಸಾಕಿಟ್ಟಿದ್ರಿ ನಾವು, ಅದನ್ನ ಹಾಕ್ಬಿಡೋಣ. ಇಷ್ಟು ಹಾಕಿದ ಕೂಡ ಎಷ್ಟು ಕೊಂಡಾತ್ ನೋಡ್ರಿ. ಹಾಕ್ಬಿಡು ಅರ್ಶಿಯ,
ಸಾಕಿಷ್ಟ.
ಮಿಕ್ಸ್ ಮಾಡೋದ್ರಿ ಒಂದ್ಸಲ.
ಇವಾಗ ಸಾಬುದಾನಿ ಹಾಕೊಂಡ್ಬಿಡೋಣ.
ಭಾಳ ಆಗತ್ತಲ್ರಿ ನಮ್ಮ ಅರ್ಶಿಯ.
ಹಾಂ, ಇವಾಗ ಹಣ್ಣು ಹಾಕೊಳ್ಳೋಣ. ಸ್ವಲ್ಪ ದಾಳಂಬ್ರಿ,
ದಾಳಂಬ್ರಿ, ಆಮೇಲೆ ದ್ರಾಕ್ಷಿ,
ದ್ರಾಕ್ಷಿ, ನಿಮ್ಮ ಕಡೆ ಯಾವ್ಯಾವ ಇರ್ತಾವೆ ಎಲ್ಲ ಹಾಕೊಳ್ಳೋ. ಆದ್ರೆ ಸ್ವಲ್ಪ ಭಾಳ ಹುಳಿ ಇರಬಾರ್ದು.
ಆಮೇಲೆ ಸೇಬು ಹಣ್ಣು ರೀ ಸಣ್ಣಗೆ ಕಟ್ ಮಾಡ್ದಂತ,
ಒಂದು ಕರ್ಬೂಜ
ಆಮೇಲೆ ಸಕ್ಕರೆ ಕರ್ಬೂಜ ರೀ ಹಾಕಿ ಇವಾಗ ಮಿಕ್ಸ್ ಮಾಡೋದು. ನಿಮ್ಮ ಕಡೆ ಐಸ್ ಇತ್ತಂದ್ರೂ ಹಾಕೋದ್ರೊಳಗೆ ಮಸ್ತ್ ಆಕೈತಿ.
ಫ್ರಿಜ್ ಒಳಗೆ ಇಡಬೇಕು ಸ್ವಲ್ಪ ಹೊತ್ತು.
ರೆಡಿ ಆತ ಅರ್ಶಿ ಅದು.
ಹಾಂ,
ಇಲ್ಲಿ ನೋಡ್ರಿಪ್ಪ ನಮ್ಮ ಆರಿಫಾ ಇದನ್ನ ಮಾಡಿದ್ರಿ. ಏನ್ರಿ ಅದು ಸಾಬುದಾನಿ ಮಿಲ್ಕ್ ಫ್ರೂಟ್ಸ್ ಕಸ್ಟರ್ಡ್ ಅನ್ನೋದು.
ನಾನು ಮಾಡಿದ್ದೆ.
ಅದ ಅರಿಶಿಯ ಆರಿಫ ಅಂದ ತಗಲ 2 ತಾಸು ಬರೀ ಆರಿಫನ ಬರ್ತಾಳೆ. ಹೆಂಗೈತಮ್ಮ? ಚಲೋಗೈತೆ. ದಾದಿ ಮಗೊಂದಿಷ್ಟು ಹಾಕೊಡಮ್ಮ.
ಹಾಂ,
ನೀ ಕೆಳಗಿಂತ ಕೈ ಆಡ್ಕೋಬೇಕು, ಅದು ಕಾಮ್ ಕಸ್ತೂರಿ ಬೀಜ ಕೆಳಗೆ ಇರ್ತೈತಿ ಪೂರ.
ಚಲೋ ಐತಿ.
ಹೌದನಾ? ಅಂದ್ರೆ ಇದ್ರೊಳಗೆ ಹಾಕ್ಬಿಟ್ಟೆ ನೀನು?
ಹ್ಞೂ,
ಅದ್ರೊಳಗೆ ಎಲ್ಲ ಮಿಕ್ಸ್ ಮಾಡಿಬಿಟ್ಟೇನ? ಓಹೋ, ನೋಡಿದ್ರನ ಅಷ್ಟು ಚೆನ್ನಾಗಿ ಕಾಣ್ಸಕೈತ್ರಿಪ್ಪ.
ಆಗ ಬರ್ತೈತೆ ಅದ್ರೊಳಗೆ. ಹ್ಞೂ,
ಈಗ ನೋಡ್ರಿ ಟೈಮ್ ಅಲ್ಲಿ 5 ಗಂಟೆ ಆಯ್ತು ರೀ. ಅಂಗಡಿಗೆ ಹೋಗ್ಬೇಕಲ್ಲ ನಾವು, ನೀರು ಬಿಟ್ಟಾರೆ ಏನು ನೋಡ್ಬೇಕ್ರಿ. ನಮ್ಮ ಮನುಷ್ಯನು ಏನೋ ಮಾಡಾಕತ್ತಾಳ್ರಿ ಇಲ್ಲಿ. ಏನು ಮಾಡತ್ತಿ ಆಲೂಗಡ್ಡೆ ಪಲ್ಯ?
ಆಮೇಲೆ
ಮಾಡಿದ ಮೇಲೆ ಹೇಳ್ತೇನ? ಏನು ಹೇಳು ಈಗ?
ಮಾಡಿ
ಏನು ಪಾನಿಪುರಿನ? ಅಲ್ಲ, ಮಾಡಿದ ಮೇಲೆ ಹೇಳ್ತಾ ಅಂದ್ಬಿಟ್ರಿ ಹೋಗ್ಲ ಕಡೆ. ಏಮ ಸಾಮಾನು ಮೀನು ಸಾಮಾನು ತೆಗಿಬೇಕ್ರಿ? ಹ್ಞೂ, ಎಲ್ಲಿ ಹೋಗ್ಯಾರ? ಇರಲೇ ಅಲ್ರಿ. ನೀರು ಬಂದೇ ಇಲ್ಲ ಏನ್ರಿ? ಹೌದು, ನೀರು ಬಿಟ್ಟೇ ಇಲ್ಲ. ಇಲ್ಲಿ ನೋಡ್ರಿ ನಮ್ಮ ಮನುಷ್ಯ ಏನು ಮಾಡಕತ್ತಾಳಪ್ಪ ಅಂದ್ರೆ ಸಮೋಸ ಮಾಡಕತ್ತಾಳ್ರಿ. ಆಕೆ ಹೆಂಗೆ ಮಾಡಿದ್ಲು ಏನಂತ ಹೇಳೇ ಇಲ್ಲ ನೋಡ್ರಿ. ನಾ ಮಾಡಿದ ಮೇಲೆ ಹೇಳ್ತೀನಿ ಅಂದ್ಲು. ಈಗ ಅಲ್ಲಿ ಎಣ್ಣಿನ ಕೈ ಕಿಟ್ಟ
ಹಾಂ,
ಉಳ್ಳಾಗಡ್ಡಿ ನಮ್ಮ ಆಲೂಗಡ್ಡಿ.
ಆಲೂಗಡ್ಡೆ.
ಆಲೂಗಡ್ಡಿ ಸಮೋಸ ಮಾಡಕತ್ತಾಳ್ರಿ ಈಕೀಗ.
ಮಮ್ಮಿ ಚಿಕನ್ ಹೇಳೇನಿ.
ಚಿಕನ್ ಹೇಳಿರಿ?
ಎಷ್ಟು ದಿನ ಆತು ತಿಂದಿಲ್ಲ.
ಚಲೋ ಮಾಡಿದ್ವಿ ಬಿಡುವ.
ಅರ್ಜೆಂಟ್ ಫಂಕ್ಷನ್ದಾಗ ತಿಂದಿದ್ದು.
ಹೌದು.
ಮತ್ತು ತಿಂದಿಲ್ಲ.
ತರಿಸಿಲ್ಲ ಮತ್ತೆ. ಅವತ್ತು ಫಸ್ಟ್ನೇ ರೋಜಾ ದಿನ ಯಾರು ತರಿಸಿದ್ರು?
ಹೌದಲ್ಲ.
ನೋಡ್ರಿ, ತರಿಸೇ ಇಲ್ಲ ಅಂತ ನೆನಪಿರಂಗಿಲ್ಲ ರೀ ಇವ್ರಿಗೆ. ನಾನು ಅಲ್ಲಿ ಇದಕ್ಕೆ ಹೋಗೀನಿ, ಸಾಮಾನು ಇಟ್ಟು ಬರಾಕ ಅಂಗಡಿಗೆ ಹೋಗೈತಿ. ಬರೋ ಮಟ ಅಂದ್ರೆ ಅಲ್ಲಿ ಚಿಕನ್ ಆರ್ಡರ್ ಮಾಡಿ ಕುತ್ಕೊಂಡಾರಂತೆ.
ಅಂದ್ರೆ ಜಲ್ದಿ ತೊಗೊಂಬರ್ತಾರ ಅವ್ರ ಅಂಕಲ್.
ಚಿಕನ್ ಅಂಗಡಿಯವ್ರಿಗೆ ಹೇಳ್ತಾರೆ ಇಲ್ಲೇ ರಾಜೇಂದ್ರ ಚಿಕನ್ ಅಂಗಡಿ.
ಏನೋ ಆ್ಯಪ್ದೊಳಗೆ ಆರ್ಡ್ರ್ ಗಿಡ್ರ್ ಮಾಡಲ್ರಿಪ್ಪ, ಇಲ್ಲಿ ಚಿಕನ್ ಅಂಗಡಿದೊಳಗೆ ಹೇಳಿದ್ರಿ.
ಇಲ್ಲ ಇಲ್ಲ. ಆಯ್ತಾ, ನಾ ನೀರೊಂದು ಬಿಟ್ರೆ ಒಯ್ವ. ಈಗ ಒಂದು ಅರ್ಧ ತಾಸಿಂದ ಬಿಟ್ಟಿದ್ರೆ ಅದಿಷ್ಟೊತ್ತಿಗೆ ಅಲ್ಲಿ ಎಲ್ಲ ತುಂಬ ಹೋಗಿದ್ದು ನಾವು, ಲೇಟ್ ಆಗಿಬಿಟ್ರೆ. ಆಕೆ ಸಮೋಸ ಮಾಡಕತ್ತಾಳ.
ಅರ್ಶಿಯಾ.
ಸಮೋಸ ರೆಡಿ ಮಾಡತ್ತಾಳ ಆಕೆ. ಒಂದೆರಡು ಆಲೂಗಡ್ಡೆ ಇದ್ವು, ಅವನ್ನ ತೊಗೊಂಡು ಹುಡುಕ್ಯಂದು ನೋಡಿ.
ಚಲೋ ಆತು ಬಿಡು.
ಆಲೂಗಡ್ಡಿ ಇಲ್ಲ ಆಲೂಗಡ್ಡಿ ಇಲ್ಲ ಅಂತ ಆಕಿ ನೋಡಿ ಸಿಕ್ಕು ಆಲೂಗಡ್ಡಿ. ಇಲ್ಲಿ ನೋಡ್ರಿ, ಎಲ್ಲ ರೆಡಿ ಮಾಡೀವಿ ನಾವೀಗ. ನೀರಿನ ಬಾಟ್ಲಿ ಒಂದು ತೊಂಬಮ್ಮ ಆರಿಪ, ನೀರಿನ ಬಾಟ್ಲಿ ತೊಗೊಂಬ. ಅದೇನು ರಸಗುಲ್ಲ? ಹೋ ಹೋ, ಅದೊಂದು ಬಾಕಿ ಇತ್ತನ. ಆರಿಪ ರಸಗುಲ್ಲ ಮಾಡಿಲ್ರಿಪ್ಪ ಇವತ್ತು. ನೋಡ್ರಿ, ಮಸ್ತಾಗಿ ಬಿಡಾರಿಪ್ಪ ರಸಗುಲ್ಲ. ತಿಂತಾವದು ನೋಡವು, ದೊಡ್ಡ ದೊಡ್ಡ ಅದು ನೋಡವು. ಮಸ್ತ್ ಮಾಡ್ಯಾಳ್ರಿ. ನೋಡ್ರಿ, ಸೂಪರಾಗಿ ಬಿಡಮ್ಮ. ನಸ್ರಿನ ಡಬ್ಬಿರಿ ಇದು, ರಜೆ ಬಿಡೋದ ಬಿಡೋರಿಗೆ ನಸ್ರಿನ ಕೊಟ್ಟು ಕಸಾಡ್ರಿ ಈ ಡಬ್ಬಿ ರೀ ಮನಿಯರಿಗೆ ರೀ, ಅವ್ರ ಮನಿಯರಿಗೆ. ಹಾಂ, ಇದು ಒಂದು ತಾಟ್ನೊಳಗೆಲ್ಲ ಹಾಕಿಟ್ಟಿರಿ. ಕೊಡಮ್ಮಲ್ಲಿ ಬಜಾರಿಗೆ ಕೊಡ್ರಿ, ಅದನ್ನು ಅವ್ರಿಗೆ ಕೊಡ್ರಿ.
ತಗೋಲೇ ಬಾಬಾಜಾನ್.
ಇಟ್ಬಿಡ್ರಿ, ರೋಜೆ ಬಿಡೋದು ಟೈಮ್ ಆತು.
ಬೇಜಾನ್ ಫಸ್ಟ್ ರಸಗುಲ್ಲ ತಿಂದು ಚೆನ್ನಾಗೈತಿ.
ರೋಜಾ ಬಿಟ್ಟಿವ್ರಿ. ಈಗ ಅಮ್ಮ ಚಾ ತೊಗೊಂಡು ಹೋಗ್ಬೇಕ್ರಿ. ಚಾ ಕಿಟ್ಟಿನ ಈಗ ಚಾ ತೊಗೊಂಡು ಹೋಗಿ. ನಾಳೆ ಬಂದವ್ರಿ ಹುಡುಗರು ಚಿಕನ್ ಅಂತ ತರ್ಸಿದ್ರು. ಮತ್ತು ಇದ್ರಾಗ ಏನು ಮಾಡ್ತಾರೇನ್ರಿಪ್ಪ. ನನಗೆ ಹಾಕತ್ತ ರೊಟ್ಟಿ ಸಾರು ಮಾಡಮ್ಮ ನೀನು ಅಂತ ಹೇಳಂದ್ರಿ. ಹ್ಞೂ ನಮ್ಮ ಮಾಡ್ತೀನಿ ತಗೋರಿ ಅಂತ ಹೇಳಿದ್ರಿ. ಈಗ ಚಾ ಹಾಕೊಂಡು ಹೋಗ್ತೀನಿ ಅಮ್ಮ. ಚಾ ಕುದಿತ್ರಿ ಈಗ.
ಇಲ್ಲಿ ಇವಾಗ ನಾನು ಒಂದು ಸ್ವಲ್ಪ ಚಿಕನ್ ತೊಗೊಂಡೇನಿ ರೀ ಕಬಾಬ್ ಮಾಡಕ್ಕೆ, ಆಮೇಲೆ ಇದು ಸಾರು ಮಾಡಕ್ಕೆ. ಮಮ್ಮಿ ಸಾರು ಮಾಡ್ತಾರಂತ ನಾನು ಕಬಾಬ್, ನಾನು ಚಿಕನ್ KFC ಮಾಡತ್ತೀನಿ.
ಮತ್ತೇನು ಮಾಡಕತ್ತೀವ ಇವತ್ತು ಸ್ಪೆಷಲ್ ಆರಿಪ? KFC ಮಾಡಕತ್ತೀಯ? ಅದಕ್ಕೆ ಏನು ಹಾಕಿದಿ ನಮ್ಮ ಫ್ರೆಂಡ್ಸ್ಗೂ ಹೇಳ.
ಹಾಂ, ಶಾರ್ಟ್ ಬರ್ತೈತಿ.
ಶಾಟರ್ಡೆ ಬರ್ತೈತೆ ನೋಡ್ರಿ, ಶಾಟರ್ಡೆ ಬರ್ತೈತೆ ಅಂತ ಅದ್ರದ್ದು.
ಹ್ಞೂ
KFC ಅಂದ್ರೆ ಫಸ್ಟ್ ಟೈಮ್ ಮಾಡಕತ್ತೀವಿ ನಾವು, ಮಾಡಿಲ್ಲ ನಾವು ಒಮ್ಮೆ ಅದನ್ನ.
ಹಾಂ.
ಅಲ್ಲಿ ನಮ್ಮ ಆರಿಫ ಹರ್ಷಿಯ ಗ್ರೇವಿ ಮಾಡಕ್ಕೆ ರೆಡಿ ಮಾಡ್ಕೊಳಕತ್ತಾಳ್ರಿ. ಚಿಕನ್ ಗ್ರೇವಿ ಮಾಡಕ ಕೊಬ್ಬರಿ ಹಚ್ಚಿಗೆ ಆತ, ಒಣ ಕೊಬ್ಬರಿ.
ಹ್ಞೂ
ಇಲ್ಲಿ ನೋಡ್ರಿಪ್ಪ, ನಮ್ಮ ಆರಿಫ ಅಂದ KFC chicken.
ಹ್ಞೂ
KFC ಹೆಂಗಾಗೈತಿ?
ಮಸ್ತ್ ಇದೆ.
ಮಸ್ತಾಗೈತೆ. ಸಪ್ ಸಪ್ಪಾಗಿರತ್ತೆ ಬಿಡುವ ಅದು.
ಇಲ್ಲ.
ಹರ್ಷಿಯ ಹೆಂಗಾಗೈತೆ?
ಸೂಪರ್ ಆಗೈತೆ. ಹ್ಞೂ ಇಲ್ಲಿ ಮತ್ತೆ ಕಬಾಬ್ ಕರಿಯಾಕತ್ತಾಳ್ರಿ ಅವಕ್ಕೆ. ಅವು KFC ಅಂದ್ರೆ ಅವು ಅಷ್ಟ ಮೂರ ಮಾಡ್ಯಾಳ್ರಿ ಆಕಿ. ಆಮೇಲೆ ಇಲ್ಲಿ ಗ್ರೇವಿ ರೀ. ಈಗ ಕ್ಯಾರಿ ಪಾನ್ ಇಟ್ಟಿರ್ತಾರೆ, ಒಂದಿಷ್ಟು ನಾನು ರೊಟ್ಟಿ ಮಾಡಿಬಿಡ್ತೀನಿ ರೀ. ಇನ್ನೂ ನೋಡ್ರಿ ಬಾಂಡೆ ಹೊಟ್ಯಾರೀಗ ಇಬ್ರು ಕೂಡ ನಾನು ತಿಕ್ಕಲ್ಲ ನೀನು ತಿಕ್ಕಲ್ಲ ಅಂತಂದು ಅವ್ನು ತಿಕ್ಕೊಂಬರ್ಬೇಕು. ರೊಟ್ಟಿ ಮಾಡಿಟ್ಟು ಹೋಕ್ಕೀನಿ ರೀ. ಹಾಂ ಬಂದ್ ನಡಿ ಬಂದ್ ನಡಿ.
ಬಾ.
ನಸ್ರಿನ್ ಬಂದ್ರಿಪ್ಪ.
ಅರ್ಶಿ ಊಟಕ್ಕೆ ಬಸ್ ನೋಡಲ್ಲಿ ಅರ್ಶಿ.
ನೀನು ಕುಂದ್ರು, ನಿನ್ನ ತಂಗಿ ಯಾಕೆ ಆಕೆ ಯಾಕೆ ನೀನು?
ಅಲ್ಲ, ಅರ್ಶಿ ನಮ್ ಡಬಲ್ ಹೊಡ್ಯಾತಾಳಲ್ಲ.
ಹಾಂ ಮತ್ತೆ ಸೇಮ್ ನಿನ್ನಂಗ.
ಇವ ನೀರ್ ಕೊಡ್ರಿ ವಾ, ನಂಗೆ ರೋಜಾ ಬಿಟ್ಟು ಹಂಗ ಬಂದ್ಬಿಟ್ಟೆ ನಾನು.
ಕುಡಿ ತಣ್ಣೀರದ ನೋಡಿ ಕುಡಿತೇನಲ್ಲಿ ಅಲ್ಲೇ ತಡಿ, ಬಾಟ್ಲಾಗ ಅದ ತಡಿ.
अरे ठंडे पानी नहीं हो गया, ठंडे के अंदर तो ठंडे नहीं
ಓಡಾಡ್ಬ್ಯಾಡ್ರಿ ಓಡಾಡ್ಬ್ಯಾಡ್ರಿ, ರೋಜಾ ಇದ್ರಿ ನೀವು.
ಇರಲಿ ಇರಲಿ, ನಮಗೆ ಎನರ್ಜಿ ಐತೆ ತಗೋ.
ಹಂಗಂದ ಅಂದ್ರ
ಹಾಂ ಫುಲ್ ಎನರ್ಜಿ. ಏನೇನು ಹೆಸ್ರು ಎಲ್ಲಿ ಆತ ಪತ ನಾ ಪತ
ले का सकरे मेरे
ಏನಿಲ್ಲ ಬಿಡು ಚಾಚಿ, ಬ್ಲೌಸ್ ಎಲ್ಲ ಬಂದಿದ್ದು ಹಗರಲ್ಲೇ ಹಗರ ತಿಂದಿದ್ದೆಲ್ಲ ಎಲ್ಲಿಟ್ಟೆ ಅವನು
ಆಗ್ಬಿಟ್ಟಿಯಲ್ಲ. ಹಾಂ ಬ್ಲೌಸ್ ಎಲ್ಲ ಬಂದಿದ್ವಾ?
ಬ್ಲೌಸ್ ಚಾಚಿ, ಅದ ಬ್ಲೌಸಿನ ಸಲುವಾಗಿ ಬರಾಕನ ಆಗಿಲ್ಲ.
ಹ್ಞೂ ನೀರು ಕುಡಿ, ನೀರು ಕುಡಿ ಮೊದಲು. ಹೌದು ಅಯ್ಯವ್ವ, ಹಿಂಗದೀವಿ ನೋಡುವ.
ಆರಾಮದ್ರಲ್ಲ ನೀವು? ಏ ಆರಾಮ ಇರ್ತೀರಿ ನೀವು, ನಿಮಗೇನು ಆಗ್ತೈತಿ?
ಹ್ಞೂ ಎತ್ತಾಗಿದ್ದ ಏನಾರ ಆಗಿದ್ರೆ ಹೇಳಿ ಹೋಗು.
ಇಲ್ಲ ಇಲ್ಲ, ಹಂಗೇನಿಲ್ಲ.
ಕರೆಕ್ಟ್ ಐತಿ ಇದಿಲ್ಲ. ಹ್ಞೂ
खाना खा के बैठ
ಏ ನೈಮಾ,
बैठा रोजा तो कौन से रहती है?
ಏಯ್ ಊಟ ಮಾಡಂತು.
ಇಲ್ಲ ಇಲ್ಲ, ಹಾಂ ಹಣ್ಣು ಇದನ್ನ ಎಲ್ಲ ತಿಂದು ಬಂದೆ.
ಹ್ಞೂ
ಇಲ್ಲ ಒಂದು ಸ್ವಲ್ಪ ಇದನ್ನ ಬ್ಲೌಸ್ ಅಯ್ಯ ಏನವು ಕುಂದ್ರವಲ್ರಿ.
ಹಗರಮ್ಮ
ಕರ್ಬೂಜ
ಕೊಡ್ಲೆ ನಾಪಾಕ್ ತಿಂತಾಳ ಕರ್ಬೂಜ ಹಣ್ಣ.
ಒಲ್ರಿಪ್ಪ, ಕರ್ಬೂಜ ಹೋಗಂಗಿಲ್ಲ ನಾನು, ಕಲ್ಲಂಗಡಿ ಅನ್ನ ಅವನ ಅಷ್ಟ.
ಹ್ಞೂ ಹೌದನ?
ಏನು ಹೋಗಂಗಿಲ್ಲ.
ಕಲ್ಲಂಗಡಿ ಹಣ್ಣು ಇಲ್ವಾ, ಖಾಲಿ ಆತು ನಿನ್ನೆ ಎಲ್ಲ.
ಹ್ಞೂ ಇಲ್ಲ, ಕಲ್ಲಂಗಡಿ ತಿಂದು ಬಂದೆ.
ತಿಂದು ಬಂದೆ. ಹಾಂ ಯಾರು ನೀವು ಒಬ್ಬೇಕಿದ್ದೇನೆ ಏನು ಜೇರಾದ ಯಾರಿದ್ರ?
ಜರ ಇದ್ಲ, ನಾನು ಮತ್ತು ಇವ್ರು ಸಣ್ಣ ಇಲ್ಲ, ಆಕಿ ಸ್ವಲ್ಪ ಆರಾಮಿಲ್ಲ.
ಹಾಂ ಹ್ಞೂ ಹ್ಞೂ ಆಕಿಗೆ ಆರಾಮಿಲ್ಲ ಬಿಡವ. ಹ್ಞೂ ಪಾಪ ನಿನ್ನ ಎಲ್ಲ ಮನೆ ಕೆಲಸ ಭಾಳ ಆಗ್ಬಿಡುತ್ತೆ ಇರೋಲ್ದಕ್ಕೆ.
ಆಕಿಗೆ ಇದ್ದಿಲ್ಲ. ಹ್ಞೂ ಮನೆ ಎಲ್ಲ ಎಣ್ಣೆ ಅಂಶ ತುಂಬಿಸಿರಲ್ಲಿ ಏನು ಎಲ್ಲ.
ಅದಕ್ಕೆ ಅದನ್ನು ತೆಗ್ದಿಲ್ಲ ಅವರು. ಹಾಯ್ ಕೊಡಮ್ಮ, ಇದ್ದದ್ದನ್ನ ಹಾಕಿ ನಿಲ್ಲಲ್ಲ. ಏ ಒಂದು ಸ್ವಲ್ಪ ಉಣ ಅಂತಿ ಕುಂದ್ರು,
ಇಲ್ಲ ಇಲ್ಲ,
ये बैठ नसनापा,
ರೋಜಾದಿದಿ.
ಬೇಡ, ಬರ್ತೇನೆ ಇನ್ನೊಂದ್ಸಲ.
बैठ नसनापा, हम कर रहे बैठ।
ಏ ಕುಂದ್ರ ಹಂಗ್ಯಾಕೆ ಮಾಡ್ತಿದ್ದಿ?
ಇಲ್ಲ ಚಾಚಿ, ಟೈಮ್ ಆಗೈತೆ ನೋಡಲ್ಲ, ನಾನು ಹೋಗಿ ಬೇಡ, ಬರ್ತೇನೆ ನಾನು, ನರ್ಸಂಗಿಲ್ಲ.
ಅನ್ನ ಐತೆ ಅದನ್ನ ಉಂಡ್ಬಿಡು, ಮತ್ತೆ ಮಾಡಿದ್ದು.
आने का चप्पल कोई नहीं तो अभी भी
ಇಲ್ಲ ಇಲ್ಲ, ಬರ್ತೇನೆ. ಅಲ್ಲಿ ಶಿವಮೊಗ್ಗ ಕರ್ಕೊಂಬರ್ಬೇಕು, ಮತ್ತೆ ಮನೆಗೆ ಹೋಗ್ಬೇಕು ಅಲ್ಲಿ.
ಹೌದಾ?
ಹ್ಞೂ ನೋಡು ಟೈಮ್ ನೋಡು, ಎಂಟು ಆತು.
ಎಪ್ಪದು
ಒಂದಿಷ್ಟ ಉಂಡು
ಬೇಡ, ಬರ್ತೇನೆ ಇನ್ನೊಂದ್ಸಲ.
जरा खड़क जावा ना हुआ देगा तेरा से जल्दी करो।
ನೀರು ಕುಡಿದ್ ಇದನ್ನಾಗಿ.
ನಿಮ್ಮನ್ನ ಕೇಳ್ಕೊಂಡ್ರದ ಆಕಿ ಹೆಂಗೆ ಮಾಡ್ಬೇಕು ಹೇಳ್ರಿ ಅಪ್ಪ ಅಂತಂದು ನೀವು ಹೇಳ್ದಂಗೆ ಮಾಡ್ತಾಳೆ ಆಕಿ.
ಹ್ಞೂ ಚಲೋನ ಮಾಡ್ತಾವ ತಗೋ.
ಹ್ಞೂ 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 ಹಾಕೋ ಇನ್ನೊಂದು ಎರಡು ಹಾಕ್ಯಂತ ತಿನ್ನು.
ಇದ್ರೊಳಗೆ ತಿನ್ಬೇಕನ?
ಹಾಂ ತಿನ್ನು, ಕೊಡಿ ಹಂಗೆ ಅಲ್ಲಿ.
ये तो नरम हो छोड़ते वो बाद में नरम होते वो अच्छे तरह उसमें रखना था।
ಏ ಫಜರ್ ಬ್ರಷ್ ಕರ್ನೆ ಆತ.
ಸಟ್ ಚೋಡು ಸಟ್ ಚೋಡು. ನೋಡು ನಿಮ್ಮ ಬ್ರಷ್ ಮಾಡಕ್ಕೆ ಬರತ್ತಂತ ಇಟ್ಕೋಕಂತ ಇಟ್ಕೋಪ್ಪ. ನಮ್ಮ ನಸ್ರಿನ ಅಂದ್ರೆ ಕಾಮಿಡಿ ರೀ.
ಅಲ್ಲ, ಏನ್ ಮಾಡ್ಬೇಕಂತ ಇದನ್ನ ತಿನ್ನಾನ?
ಹ್ಞೂ ಕೇಳ್ತೈತಿ ಪಾಪ ಕೂಸೋದು.
ಅದಕ್ಕೆ ತೆಗೆದಿಡಪ್ಪ, ಬ್ರಷ್ ಮಾಡಕ್ ಬರ್ತೈತೆ ಅಂದಿ.
ಆಕೆ ಸೆಟ್ ಬರ್ತೈತಿ ಈಗ ನನಗೆ ಲೆಗ್ ಪೀಸ್ ಇಲ್ಲ ಪಾಪ ಅಂತ.
ಮತ್ತೆ ಇಲ್ಲ ಐತೆ ನೋಡ್ಲೆ, ಅದ್ರಾಗಿತ್ತು ನಾನು ಕೊಡ್ಲೇ ಆಕಿಗೆ.
ಆಯ್ತಲ್ಲೇ? ಆಯ್ತಾ? ಆಯ್ತಚ್ಚಿ.
ಹಾಂ ಇಲ್ಲ ಅದ್ರಾಗ ಒಂದಿತ್ತು, ಯಾಕೆ ಕರಿಲ್ಲ ನೀನು ಅದನ್ನ?
ಇಲ್ಲ ಐತಿ. ಏನ್ ಕ್ರಿಸ್ಪಿ ಭಾಳ ಮಾಡ್ಯಾಳ.
ಹ್ಞೂ ಅದಕ್ಕೆ ಉಣ್ಣುವ ಅಂತ ಹೇಳಿ ನೀನು.
ಇಲ್ಲ ಬೇಡ. ಅಯ್ಯೋ ಆರಿಫ ಏನ್ರಿ ನನ್ಕಿಂತ ಹೈಟ್ ಆಗತ್ತಲ್ಲ?
ಹ್ಞೂ
ಇಲ್ಲ
ನಾ ಡುಮ್ಮ ಆಗಿ ಹಿಂಗಾಗತ್ತೆ ನಾನು.
ಬಸ್ ಸಟ್ ಬೇವ.
ಇವ ನಾನು ರೊಟ್ಟಿ ಮಾಡ್ಬೇಕು, ರೊಟ್ಟಿ ಮಾಡಲೇ ನಾನು, ನೀವು ಉಣ್ರಿ ಕುತ್ಕೊಂಡು.
ರೊಟ್ಟಿ ಮಾಡ್ಬೇಕನ?
ಹಾಂ,
ಇಲ್ಲ, ನಾ ಹೋಗ್ತೀನಿ, ನಾ ಇದನ್ನ ಅಷ್ಟೇ ಟೇಸ್ಟ್ ನೋಡತ್ತೀನಿ.
ನಾಳೆ ಒಂದು ಬಂದವ ನೋಡ ಹೆಂಗಾಗೈತದ.
ये
ಬಿಸಿ ಐತ್ರಿ.
ಬಿಸಿ ಐತನ, ತಣ್ಣಗಾಗಿಲ್ಲ ಏನದ?
ಟೇಸ್ಟ್ ಮಾತ್ರ ಚಲೋ ಐತಿ.
KFC ಮಾಡಿದ್ಲಕ್ಕಿ, ಖಾಲಿ ಆತ, 3 ಮಾಡಿದ್ಲು. ಹ್ಞೂ ಹ್ಞೂ ಹೆಂಗಾಗ್ಯಮ್ಮ, ಚಲೋ ಆಗ್ಯಾವತ್ತೆ?
इधर
ಸೂಪರ್ ಆಗೈತೆ. ಖಾರ ಉಪ್ಪೆಲ್ಲ ಕರೆಕ್ಟ್ ಐತಿಲ್ಲ? ಹಾಂ, ಈಗ ರೊಟ್ಟಿ ಮಾಡೋಣ್ರಿಪ್ಪ. ಇಲ್ಲಿ ನೋಡ್ರಿ, ಇದು ನಾನು ಅರ್ಧ ರೊಟ್ಟಿ ಮಾಡೀನಿ, ಅರ್ಧ ರೊಟ್ಟಿ ಐತ್ರಿ ಇನ್ನು ಮಾಡೋದು. ಹರ್ಷ ಮಾಡ್ತಾ ಅಂತ್ರಿಪ್ಪ. ನಾನು ಗ್ಯಾಸ್ ಹಚ್ಚಿದೇವ, ಖಾಲಿ ಆಗಿತ್ತ ಅದು.
ग्यास लगे देख.
ಟೈಮ್ 9 ಗಂಟೆ ಆಗಿ ಬಂತು. ಇನ್ನೊಂದು 10 ನಿಮಿಷ ಐತ್ರಿ. ಬಂಡೆ ಹಾಕಿಟ್ಟೇನು ಅವನ್ನ?
ಇಲ್ವಾ?
ಇಲ್ಲ, ಹಾಕೊಂಡು ತೊಗೊಂಡು ಹೋಗ್ತೀನ್ರಿಪ್ಪ. ಭಾಳ ಅದಾವ ಬಂಡೆ ಅವು, ತುಂಬ್ಸ್ಯಾರಿ ಸಿಂಕ್. ಈಗ ಎಲ್ಲರಿಗೂ ಊಟಕ್ಕೆ ಹಾಕೊಟ್ಟು ನೋಡ್ರಿ, ಊಟ ಮಾಡಕತ್ತೀರಿ. ಇಲ್ಲಿ ಬಂದು ಹೋಗ್ಬಿಟ್ಟಾನ ನಮ್ಮ ಸುಲ್ತಾನ ಮಧ್ಯಾಹ್ನ.
ಮಧ್ಯಾಹ್ನ ಬಂದಿದ್ದಾನ.
ಹಾಂ, ನಾವೆಲ್ಲಿ ಹೋಗಿದ್ವಿ?
ನೀವು ಮಕ್ಕೊಂಡಿದ್ವಿ.
ಮಕ್ಕೊಂಬಿಟ್ಟಿದ್ದೇನ? ಹಾಂ, ನೀರು ತುಂಬೋದೆಲ್ಲ ಈಗ ಮುಗೀತು. ಒಂದೆರಡು ಬುಟ್ಟಿ ಅವು ಇದ್ದು ತುಂಬಿ ಬಂದೆ ರೀ. ಮತ್ತು ಆರಿಫ ಮನ್ಕೊಂಬಿಟ್ರಿ. ಆಕಿ ಸ್ವಲ್ಪ ಬೇದೆ ರೀ ನಾನು. ಏನಂತ ಹೇಳಿದ್ರೆ ಏನಾರ ಇರಲ್ರಿ, ತಕ್ಷಣ ಆರ್ಡ್ರ್ ಮಾಡಿಬಿಡ್ತಾಳ್ರಿ. ಅವು ಗ್ಲಾಸ್ ಮಾಡ್ಯಾಳ್ರಿ, ನಿಜವಾಗ್ಲೂ ನನಗೆ ಅವು ಗೊತ್ತಿದ್ದಿಲ್ಲ ರೀ. ಒಮ್ಮಕ್ಳೆ ಬಂದ ಮೇಲೆ ನನಗೆ ಗೊತ್ತಾಗಿದ್ರಿ ಗ್ಲಾಸ್. ಹಾಗಾಗಿ ಆಕೆಗೆ ಬೇದೆ ನಾನು. ಹೇಳ್ದೆ ಕೇಳ್ದೆ, ಯಾಕಮ್ಮ ನೀನು ಆರ್ಡ್ರ್ ಮಾಡ್ತೀಯ, ಸ್ವಲ್ಪ ಹೇಳಬೇಕು, ನನಗೆ ಕೇಳಬೇಕು, ಮಾಡಲೇನಮ್ಮ ಇಂಥದ್ದು ಅಂಥೇಳಂದು ಅಂತ ನಾನು ಆಕೆಗೆ ಸ್ವಲ್ಪ ಜೋರು ಮಾಡಿದೆ ರೀ. ಹಾಗಾಗಿ ಸಿಟ್ಟು ಮಾಡ್ಕೊಂಡು ಮಕ್ಕೊಂಡ್ರು. ಅದೊಂದು ಊಟ ಗೀಟ ಎಲ್ಲ ಮಾಡಿದ್ಲು ರೀ. ಅವಾಗ ನಾನು ಜೋರು ಮಾಡಿದೆ ಆಕೆಗೆ, ಹೇಳಬೇಕು ಅಮ್ಮನ ಕಡೆ ರೊಕ್ಕ ಅದಾವೆ ಇಲ್ಲ ಅಂತ ಕೇಳೋಣ, ಕೇಳಿ ಮಾಡೋಣ ಅಂತ ನೀನು ಕೇಳಬೇಕಮ್ಮ, ನೀನು ದೊಡ್ಡಕ್ಕಾಗಿ ಹಿಂಗೆ ಯಾಕೆ ಮಾಡ್ತಿದ್ದೀಯ ಅಂತ ನಾನು ಬೇದ್ರಿ ಆಕೆಗೆ. ಬೇದ್ರೊಳಗೆ ಅಂತ ಹೇಳಿದ್ರೆ ಹೋಗ್ಯಾಡ್ರಿ ಮಕ್ಕೊಂದಳ. ಹೋದ್ಲು ಸಿಟ್ಟಿಲಿ ಹೋಗಿ ಮಲ್ಕೊಂಡು, ಯಾಕೆ ಹೋಗ್ಲಿ ಬಿಡು ಅಂತ ಮತ್ತೆ ನಾನು ಆಕೆಗೆ ರಂಸಾಕೆ ಹೋಗಲಿಲ್ಲ ರೀ. ಮತ್ತು ಗೊತ್ತಾಗಬೇಕಲ್ರಿ ಆಕೆಗೂ. ಈಗ ಸಡನ್ಲಿ ಮಾಡಿಬಿಡ್ತಾರೆ ಪಾಪ ಅವರು, ಅಲ್ಲಿಂದ ಇಲ್ಲೆಲ್ಲ ತೊಗೊಂಬರ್ತಾರೆ, ವಾಪಸ್ ಕಳ್ಸೋದು ಅದೆಲ್ಲ ಚಲೋ ಅನ್ಸಂಗಿಲ್ಲ. ಅದು ಹೇಳಿದೆ ನನಗೆ, ಒಂದು ಮಾತು ನನಗೆ ಕೇಳು, ನೀ ಏನೋ ಆರ್ಡ್ರ್ ಮಾಡು, ನನಗೊಂದು ಮಾತು ಕೇಳಿ ಮಾಡು ನೀನು ಅಂತ ಹೇಳಿದ್ದಕ್ಕೆ ರೀ. ಬೇಯ್ತಾಳ್ರಿ ಮತ್ತು ನನಗೆ ಈಗ ಗ್ಲಾಸ್ ಆರ್ಡ್ರ್ ಮಾಡಿದೆ ಏನಾರ ಲುಕ್ಷಣೆ ಆದ್ವನು ಈಗ ರೆಸಿಪಿ ಅದೆಲ್ಲ ಮಾಡಾಕತ್ತೀರ ಅಂತ. ಮಾಡೋಣಮ್ಮ, ಮುಂದಾದ್ರೆ ನಮ್ಗೆ ಆರ್ಡ್ರ್ ಮಾಡಕ್ಕೆ ಬರ್ತಾವೆ, ತಕ್ಷಣ ರೊಕ್ಕ ಇರಬೇಕಲ್ಲ ಅಂತ ನಾನು ಆಕಿ ಜೋರು ಮಾಡಿದ್ಕೆ ಹೋಗಿ ಮಕ್ಕಂದ್ರೆ ಹೋಗ್ಲಿ ಬಿಡು ಅಂತೇಳಿ ನಾನು ಸುಮ್ಮನೆ ಆದೆ ರೀ. ಬೇಯಲ್ಲ ರೀ ನಾನು ಜಾಸ್ತಿ ಮಕ್ಕಳಿಗೆ ಬೇದ್ನೆ ಅಂತ ಹೇಳಿದ್ರೆ ನನಗೆ ಒಂಥರ ಅನಿಸ್ಬಿಡೈತೆ ರೀ. ನಾನೇ ಸ್ವಲ್ಪ ಸುಮ್ಮನೆ ಕೂತ್ಕೊಂಡ್ಬಿಡ್ತೀನಿ ರೀ ಬೇದಿದ ಮೇಲೆ. ಏನು ಮಾಡೋದ್ರಿ ಮತ್ತು ಅವ್ರಿಗೂ ಗೊತ್ತೇ ಆಗಂಗಿಲ್ಲ ರೀ, ಅದಕ್ಕೆ ಹೇಳಿದೆ ರೀ ಆಕಿಗೆ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯೋಕೆ ಹೋಗಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.